ನಮಸ್ಕಾರ. ಈ ವಾರದ ನಿಮಗೆ ಹೊಸ ಬ್ಯಾಚು ಮರಿಗಳು ಸಿಗ್ತಾ ಇದ್ದಾವೆ. ಈ ವಾರದ ಬ್ಯಾಚಲ್ಲಿ ಆಲ್ಮೋಸ್ಟ್ ಎಲ್ಲದು ಲ್ಯಾಬ್ರಡಾರ್ ಮರಿಗಳಿದ್ದಾವೆ. ಆರು ಸಾವಿರ ರೂಪಾಯಿಂದ ಸ್ಟಾರ್ಟಾಗಿ ಹನ್ನೆರಡು ಸಾವಿರ ತನಕದು ಮರಿಗಳಿದ್ದಾವೆ. ನೋಡಿ, ಇವೆಲ್ಲ ಶೋ ಕ್ವಾಲಿಟಿ ಇರುವಂಥವು, ಒಳ್ಳೆ ಕ್ವಾಲಿಟಿ ಮರಿಗಳು. ಬೇಕಾದವರು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಲ್ಲ ಫೋನ್ ನಂಬರ್ ಇದೆ, ಫೋನ್ ಮಾಡ್ಬೋದು.
Male puppy,
ಮಲೆನಾಡು ಏರಿಯಾದಲ್ಲಿ ಬೆಳೆದಿರುವಂಥ ಮರಿಗಳು ಒಳ್ಳೆ ಕ್ವಾಲಿಟಿ ಇದ್ದಾವೆ. ಕೆಲವು ಮರಿಗಳಿಗೆ ವ್ಯಾಕ್ಸಿನೇಷನ್ ಇಂಜೆಕ್ಷನ್ಸ್ ಕೂಡ ಆಗಿದ್ದಾವೆ. ಇಂಜೆಕ್ಷನ್ನು ಅಕಸ್ಮಾತ್ ಇಲ್ಲಿ ತಾಳದೆ ಬೇರೆ ಕಡೆ ತಗೊಂಡವರು ಸಹಿತ ಈಗ ಮಳೆಗಾಲ ಸ್ಟಾರ್ಟ್ ಆಗ್ತಿರೋ ಕಾರಣಕ್ಕೆ ಫೋರ್ಟಿ ಡೇಸಿಗೆ ಇಂಜೆಕ್ಷನ್ ಮಾಡಿಸೋದನ್ನು ಮರಿಬೇಡಿ. ಜರ್ಮನ್ ಶೆಫರ್ಡ್ ಮರಿಗಳಿದ್ದಾವೆ, ಲ್ಯಾಬ್ರಡಾರ್ ಇದೆ, ಡಾಬರ್ಮೆನ್ ಮರಿಗಳು ಸಹಿತ ಇದ್ದಾವೆ. ಇದರಲ್ಲಿ ನೋಡಿ ಒಳ್ಳೆಯದೊಂದು goldenretriever ಮರಿ ಇದೆ. ಯಾರಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಶಿಟ್ಜು ಮರಿಗಳು ಸಹಿತ ಇದ್ದಾವೆ. ಬಟ್ ಈ ವಾರದಲ್ಲಿ ಹೈಯೆಸ್ಟು ನಿಮಗೆ ಲ್ಯಾಬ್ರಡಾರ್ ಮರಿಗಳು ಸಿಗ್ತಾ ಇದ್ದಾವೆ. ಈ ಬ್ಯಾಚ್ ಮರಿಗಳು ನೋಡಿ ತುಂಬ ಚೆನ್ನಾಗಿದ್ದಾವೆ. ಎಲ್ಲ ಫಸ್ಟ್ ಕ್ವಾಲಿಟಿ ಇರುವಂಥವು, ಮೇಲು ಫೀಮೇಲು ಎರಡೂ ಇದ್ದಾವೆ.
ಹಾಯ್.
ಕ್ವಾಲಿಟಿ ಮರಿಗಳು ಮಲೆನಾಡಲ್ಲಿ ಸಿಕ್ಕೋ ಥರ ಮರಿಗಳು ನಿಮಗೆ ಹೊರಗಡೆ ಎಲ್ಲೂ ಸಿಗೋದಿಲ್ಲ. ಚಿಕ್ಕಮಗಳೂರು ಡಿಸ್ಟಿಕ್ ಇರ್ಬೋದು, ಶಿವಮೊಗ್ಗ ಡಿಸ್ಟಿಕ್ ಇರ್ಬೋದು, ಎಲ್ಲ ಕಡೆ ನಿಮಗೆ ಒಳ್ಳೆ ಕ್ವಾಲಿಟಿ ಮರಿಗಳು ಸಿಗ್ತವೆ. ಬಟ್ ಏನು ಅಂದರೆ ಪೇಪರ್ ಸಿಗೋಲ್ಲ ಅಷ್ಟೇ.
female puppy.
ಮಲೆನಾಡಲ್ಲಿ ಈಗ ತುಂಬ ಕ್ರೇಜ್ ಇದೆ ನಾಯಿಗಳದ್ದು.